ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಮಗವನ ಮಗನೇ, ಪಾಂಡು ಚಕ್ರವರ್ತಿಯ ಮಕ್ಕಳು ನಾವಾದರೂ ಐವರಿಗೆ ಒಂದೊಂದು ಬಿರುದಾವಳಿಗಳು.
ಆದರೂ ನಿಜ.
ಅಣ್ಣ ಧರ್ಮರಾಯನಿಗೆ ಯಮಜಾತ ಎಂದು, ನನ್ನನ್ನ ವಾಯುಜಾತ ಎಂದು, ನಿನ್ನನ್ನ ಇಂದ್ರಜಾತ ಎಂದು, ನಕುಲ ಸಹದೇವರನ್ನ ಅಶ್ವಿನಿ ದೇವತೆಗಳ ಸುಕುಮಾರರೆಂದು ಕರೆಯುವಂತಹ ಪದ್ಧತಿ. ಆದರೆ ಈ ಲೋಕದ ಜನರು ಅಣ್ಣ ತಮ್ಮಂದಿರು ಹೇಗೆ ಬದುಕಬೇಕೆನ್ನುವುದಕ್ಕೆ ಆದರ್ಶಪ್ರಾಯರು ಪಂಚ ಪಾಂಡವರಾದಂತಹ ನಾವೈವರು.
ನಿಜ.
ಆದರೆ ಏನು ಮಾಡೋಣ?
ಏನು?
ಆ ನಗರ್ತಿ ಎನ್ನುವಂತಹದ್ದು ಹೋಗುವ ಹಾಗಾಯಿತು. ಇದಕ್ಕೆ ಕಾರಣ ಮಹಾಭಾರತ ಯುದ್ಧದಲ್ಲಿ ನಡೆದಂತಹ ವಿಷಯ.
ಹೌದು.
ಯುದ್ಧವನ್ನು ಗೆದ್ದವರು ಯಾರು ಎನ್ನುವ ಹಾಗೆ ಅಣ್ಣ ಧರ್ಮರಾಯ ಪ್ರಶ್ನೆ ಮಾಡಿದ. ಆವಾಗ ನಾನು ಅಂತ ಹೇಳಿದೆ.
ಹೌದು.
ಪ್ರತಿಯಾಗಿ ನೀನು ಅಂತ ಹೇಳಿದಿ. ನನಗೂ ನಿನಗೂ ಸಂಘರ್ಷವಾಯಿತು.
ಆಯಿತು.
ನಿನ್ನಲ್ಲಿಯೇ ಕೇಳ್ತೇನೆ, ಕೌರವರ ನಿರ್ಣಯ ಯಾವುದು?
ಏನು?
100 ಜನ ಕೌರವರಲ್ಲಿ ಒಬ್ಬ ಉಳಿಬಾರದು, ಪಾಂಡವರ ಇವರಲ್ಲಿ ಒಬ್ಬ ಸಾಯಬಾರದು.
ಸಾಯಬಾರದು.
100 ಜನ ಕೌರವರನ್ನು ಕೊಂದವ ಯಾರು?
ಯಾರು?
ಈ ಭೀಮಸೇನ. ಹಾಗಾಗಿ ಹಸ್ತಿನ ಅಧಿಕಾರ ಅಣ್ಣನಿಗೆ ಸಿಕ್ಕುವಲ್ಲಿ ಮುಖ್ಯ ಕಾರಣ ನಾನು ಎನ್ನುವ ಹಾಗೆ ತಾತ್ಪರ್ಯವಾಗಿ ಹೇಳಿದ್ದು ನನಗೆ ಅರ್ಥವಾಗಲಿಲ್ಲ. ಹೋರಾಟಕ್ಕೆ ಮುಂದಾಗಿ ಒಂದೆರಡು ಬಾರಿ ಹೋರಾಟ ಮಾಡಿದೆವು, ಸೋಲಾಯಿತು.
ನಿಜ.
ನನ್ನ ಪರವಾಗಿ ಬಂದಂತಹ ಸೂರ್ಯರೊಬ್ಬ ಚಂದ್ರರೊಬ್ಬ ಅವರನ್ನು ಕಾರಗಣಿಸಿದ್ದೇನೆ ಎನ್ನುವ ಅಹಂಕಾರ ಬೇಡ.
ಒಂದು ಮುಗಿಸಿದ. ಮತ್ತೆ?
ನನಗೊಂದೇ ಮುಷ್ಟಿ ಸಾಕು, ಒಂದೇ ಹೊಟ್ಟ ನಿನ್ನ ಕೊಂದು ಕೆಳಗಾಗ್ತಾ ಇದ್ದೆ.
ಒಂದು ಹೊಡೆತ.
ಏನ್ ಮಾಡುವ? ಮುಷ್ಟಿ ಕಟ್ಟಿ ಕೈ ಎತ್ತಿದಾಗ ಮಕ್ಕಳು ನೆನಪಾಗುದು ನನಗೆ ಅಮ್ಮನದ್ದು, ಅಣ್ಣ ಧರ್ಮರಾಯನದ್ದು. ನಾಳೆಯಲ್ಲಿ ಯಾರು ಕೇಳಿದ್ರೆ ಒಂದೇ ಹೊಡೆತ ಕೊಂದೇ ಬಿಟ್ಟಿಯ ಮಾರಾಯ ಅಂತ ಕೇಳಿದ್ರೆ ಉತ್ತರ ಏನು ಎನ್ನುವ ಕಾರಣಕ್ಕೋಸ್ಕರವಾಗಿ ಸುಮ್ಮನೆ ಉಳಿದಿದ್ದೇನೆ. ಇನ್ನಾದ್ರೂ ತಪ್ಪು ಏನೋ ಒಪ್ಪಿಕೊಳ್ತಾ ಇಲ್ಲ.
ಅಗ್ರಜ!
ಏನು?
ಒಂದೇ ಗುತ್ತಿಗೆ ನನ್ನನ್ನು ಕೊಂದು ಬಿಡ್ತಿದ್ದೆ
ಬಿಡ್ತಿದ್ದೆ ನನಗೆ ಪಕ್ಕದ ನೆನಪಾಗದ ಅಮ್ಮನದ್ದು.
ನಾನು ಬಿಟ್ಟದ್ದು ಅದಕ್ಕೆ.
ಉತ್ತರ ಏನು ಕೊಡ್ಲಿ ನಾನು ಕೊಂದೇ ಬಿಟ್ಟಿಯ ಮಾರಾಯ ಅಂತ ಹೇಳಿದ್ರೆ.
ನಿನಗೆ ಉತ್ತರ ಕೊಡುವುದಕ್ಕೆ ಸಮಸ್ಯೆ ಆದದ್ದು, ನನಗಾಗಲ್ಲ.
ಹೇಗೆ?
ಅಣ್ಣನೆನ್ನುವ ಪ್ರೇಮ ಬಂದ ಕಾರಣ.
ನಿನಗೂ ಅಣ್ಣ ಎನ್ನುವ ಶಬ್ದಾರ್ಥ ಗೊತ್ತುಂಟು ನಿನಗೆ?
ಮತ್ತೆ
ಅಣ್ಣ ಎನ್ನುವ ಗೌರವ ಇದ್ದಿದ್ರೆ ಹೀಗೆ ಮಾಡ್ತಿದ್ಯಾ?
ಹಾಗಲ್ಲ ಅದು.
ಹೊಡೆಯೋ ಹೊಡ್ಕೊಂಡು ಮತ್ತೆ ಅಣ್ಣನೇ.
ಅಣ್ಣ ಅಲ್ವಾ? ನಮ್ಮಣ್ಣನ ಪ್ರಶ್ನೆಗೆ ಉತ್ತರಿಸುವುದಕ್ಕೆ ನೀನೊಬ್ಬನೇ ಅಲ್ಲ, ಸಭೆಯಲ್ಲಿ ನಾನು ಕೂತ್ಕೊಂಡಿದ್ದೇನೆ.
ಓಹೋ. ಸರಿ.
ಮಹಾಭಾರತ ಯುದ್ಧದಲ್ಲಿ ನೀನೊಬ್ಬನೇ ದಂಡು ಕರೆದದ್ದಲ್ಲ.
ನಾನೇ ದೊಡ್ಡ ಕೆಲಸ ಮತ್ತೆ ನೀವೆಂತದ್ದು ಮಾಡಿದ್ದು?
ನಾನು ಸಾಧನೆ ಮಾಡಿದ್ದೇನೆ.
100 ಜನ ಕೌರವರು ಕೊಂದವ ನಾನು.
ಹೌದಪ್ಪ, ಅದೊಂದು ಹೇಳಿಕೊಳ್ಳುವುದಕ್ಕಾಗುತ್ತದೆ.
ಒಬ್ಬ ಏನಾದರೂ ಉಳ್ಕೊಂಡಿದ್ರೆ ಹಸ್ತಿನಾವತಿ ಸಿಕ್ಕಿತ್ತ?
18 ದಿನ ಮಹಾಭಾರತ ಯುದ್ಧದಲ್ಲಿ ಕೌರವಾದಿಗಳು ಸತ್ರು ಎಂಬಲ್ಲಿಗೆ ಪೂರ್ತಿ ನಾನೇ ಕೊಂದದಂತ ಹೇಳಬೇಡ. ಕುರುಕ್ಷೇತ್ರ ಯುದ್ಧದಲ್ಲಿ ಏನು?
ಅದರ ಅರ್ಥ ಏನು ಗೊತ್ತುಂಟ? ಕೌರವರಲ್ಲಿ ಒಬ್ಬ ಉಳಿಲಿಕ್ಕಿಲ್ಲ, ಪಾಂಡವರಲ್ಲಿ ಒಬ್ಬ ಸಾಯಲಿಕ್ಕಿಲ್ಲ.
ಅದೊಂದು.
ಕಂಡುಕೊಂಡವ ನಾನು.
ಹೌದಪ್ಪ.
ಅವನನ್ನು ಗೆದ್ದಿದ್ದೇನೆ, ಇವನಿಗೆ ಗೆದ್ದಿದ್ದೇನೆ, ದೊಡ್ಡ ಸಂಖ್ಯೆ ಅಲ್ಲ ಅದು.
ಅದನ್ನ ದೊಡ್ಡ ಬಂಡವಾಳ ಅಂತ ಹೇಳ್ತಾ ಇದ್ದೀನಿ.
ಅದೇ ದೊಡ್ಡ ಬಂಡವಾಳ.
18 ದಿನ ಕುರುಕ್ಷೇತ್ರ ಯುದ್ಧ, ಕೌರವಾದಿಗಳು ಮಾತ್ರ ನಮಗೆ ವಿರೋಧಿಗಳಲ್ಲ. ಬಂದಂತ ಆಪತ್ತುಗಳನ್ನ ಎದುರಿಸುವುದಕ್ಕೆ ಪಾರ್ಥನ ಪಾತ್ರ ಅದು ಮುಖ್ಯವಾಗಿತ್ತು.
ಓಹೋ, ಹೌದಾ?
ಅಣ್ಣನೆನ್ನುವ ಗೌರವದಿಂದ ಇಲ್ಲಿವರೆಗೆ ಕೈ ತಡೆದಿದ್ದೇನೆ.
ಕೈ ಹೊಡೆಯುವುದು ಹೊಡ್ಕೊಂಡಿದ್ದಿ, ಹೊಡೆದು ಕೊಟ್ಟಿದ್ದಿ.
ಮತ್ತೆ ಮತ್ತೆ ಒಟ್ಟು
ಈಗ ಮತ್ತು ಅಣ್ಣ ಅನ್ನುವ ಗೌರವ ನನಗೆ ಬೇಡ.
ಏ
ಈಗ ಕೈ ತೋರಿಸಿ ಮಾತಾಡಬೇಡ, ಬೆರಳು ತೋರಿಸಿ ಮಾತಾಡಬೇಡ.
ಮತ್ತೆ ನೀನೇನ್ ಮಾಡ್ತೀಯ? ನೀನೇನ್ ಮಾಡ್ತೀಯ?
ನಾನು ಬೆರಳು ತೋರಿಸ್ಬೋದು, ನಂಗೆ ಸಣ್ಣವ ನೀನು.
ನಿನ್ನದು
ನಾನು ಬೆರಳು ತೋರಿಸ್ಬೋದು, ನೀನು ಬೆರಳು ತೋರಿಸ್ಲಿಕ್ಕಿಲ್ಲ.
ನಾನು ಬೆರಳು ತೋರಿಸ್ತೇನೆ.
ನಾನು ನಿನ್ನ ಬೆರಳು ಮುರಿದಾಗ್ತೇ ಈಗ.
ಏ, ಬೆರಳು ನನ್ನದು ಹೋಗ್ತದ, ನಿನ್ನದು ಹೋಗ್ತದ ನೋಡುವ. ನೀನು ಕಣ್ಣು ಕೈ ಹಾಕ್ತೇನೆ. ಏ,
ಗೆಲ್ತೀಯ ಗೆಲ್ತೀಯ.
ನಿನ್ನಂತ ಗೆದ್ದು ಬಿಡ್ತಾರೆ.
ಕರೆಸು ತತ್ವಕ್ಕೆ ಕರೆಸು ತತ್ವಕ್ಕೆ
ಏ ಭೀಮ,
ನಗೆ ನಿನಗೆಲ್ಲ ನಗೆ ನಂಜು ಮಾಡ್ತೇನೆ ಈಗ.
ನಗುವಂತ ನಿನಗೆ ನಗುವಲ್ವಾ? ಯಾರದ್ದು?
ಏನ ಗೆದ್ದಿದ್ದಿ ನೀನು?
ಏ ಹಾ
ಮಹಾಭಾರತ ಹಲವನ್ನು ಗೆದ್ದಿದ್ದಿ.
ಹಾ, ಯಾರ ಬಲ?
ಯಾರ ಬಲದಿಂದ? ನೀನೆಂತ ಇಲ್ಲ, ನೀನೇನೂ ಇಲ್ಲ.
ಎಂತದ್ದಿಲ್ಲ ಅಂದ್ರೆ
ಗಾಳಿಯ ಚಪ್ಪಟ ಚೆಂಡು ನೀನು.
ಯಾಕೆ?
ಗಾಳಿ ಹಾಕಿದವ ಯಾರು?
ಹಾ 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 ಹಾ
ಅವನೇ ಹರಿ, ಅವನೇ ಕೃಷ್ಣ ಪರಮಾತ್ಮ. ಅವನ ಸಾರಥಿ ಇರುವುದರಿಂದ ಅವನಿಗೆ ಹೊಡಿ, ಇಲ್ಲಿ ಬಿಡು, ಅಲ್ಲಿ ಕಡಿ ಅಂತ ಹೇಳಿದಾಗ ನೀನು ಕರೆದದ್ದು ನೀನು.
ಹಾ ಹಾ, ಹೌದಪ್ಪ,
ಮತ್ತೆ ನೀ ಕಂಡು ಕರೆದದ್ದೆಂತ ಇಲ್ಲ.
ನನಗೆ ಅವನಾದ್ರೂ ಇದ್ದ, ನಿನಗೆ ಯಾರು ಇಲ್ವಲ್ಲ.
ಭೀಷ್ಮಾಚಾರ್ಯರು ಅವರನ್ನು ಗೆದ್ದದ್ದು ಯಾರು?
ಹಾ, ಯಾರು?
ನಾವೇ ಗೆದ್ದದ್ದು.
ಹಾ ಹಾ
9ನೇ ದಿವಸ ಯುದ್ಧ ಮುಕ್ತಾಯವಾಗಿ ರಾತ್ರಿ ವೇಳೆ ಅವರ ಶಿಬಿರಕ್ಕೆ ಹೋದಂತಹ ನಾವು ಐವರು ಕಾಲಿಳಿದು ಬೇಡಿಕೊಂಡಂತಹ ವೇಳೆಯಲ್ಲಿ ಕಾಯಬೇಕಿ ತರಳ ರೈವರ ಎನ್ನುವಾಗಿ ಕೃಷ್ಣ ಪರಮಾತ್ಮ ಹೇಳಿದ.
ಹಾ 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 ಹಾ,
ಆವಾಗ ಭೀಷ್ಮಾಚಾರ್ಯ ಹೇಳಿದ್ದು, ನಾಳೆ ಶಿಖಂಡಿಯನ್ನು ನಿಲ್ಲಿಸುವ ಹಾಗೆ.
ಏನು ಹೇಳಿದ್ರು? ಹಾ
ಶಿಖಂಡಿ ಎದುರು ಬಂದಾಗ ಶರ ಸನ್ಯಾಸ ಮಾಡಿದರು.
ಹಾ, ಏ, ಎಲ್ಲ ಎಲ್ಲ ನಿನ್ನೊಳಗೆ ಆಯ್ತಾ?
ಮತ್ತೆ ನೀನು ಗೆದ್ದದ್ದು ಎಂತ? ಮತ್ತೆ ನಿನ್ನೊಳಗೆ ಎಂತದ್ದು ಹೇಳು.
ಏನು ನಮ್ಮೊಳಗೆ ಆಗ್ಲಿಲ್ವಾ?
ಹೇಳು.
ತುರುಕ ಯುದ್ಧದಲ್ಲಿ ನೀನೊಬ್ಬರ ದಂಡ ಕರೆದಿದ್ದ.
ದ್ರೋಣಾಚಾರ್ಯ ಗೆದ್ದದ್ದು ಯಾರು?
ಯಾರು ಗೆದ್ದದ್ದು?
ಯಾರು ಗೆದ್ದದ್ದಲ್ಲ?
ನಾನು ಗೆದ್ದವ.
ಸುಮ್ಮನೆ ಧರ್ಮರಾಯ ಹೇಳಿದ ಸುಳ್ಳು ಹೇಳಿ.
ಯಾಕೆ?
ಅಶ್ವತ್ಥ ಮಹತ ಕುಂಜರ ಶಂಕರಾದ ಮಾಡಿದ ಕೃಷ್ಣ.
ಧರ್ಮರಾಯ ಸುಳ್ಳು ಹೇಳಲೇ ಇಲ್ಲ. ಎಲ್ಲ ನಿನ್ನ ಬಂಡವಾಳ ಕಡಿಯಕ್ಕಾಗ.
ಆವಾಗ ಅಶ್ವತ್ಥವನ್ನು ಹುಡುಕುವುದಕ್ಕಾಗಿ ಕಾಯಿ ಬಿಟ್ಟು ಹೋದ ದ್ರೋಣಾಚಾರ್ಯ ಮತ್ತೆ ನಿನ್ಕೊಂಡದ್ದು ಅರ್ಥ ಇಲ್ಲ.
ಅಲ್ಲ, ಇನ್ನೂ ನೀನು ಸುಳ್ಳು ಹೇಳೋದು ಬಿಟ್ಟಿಲ್ವ ಮಾರಾಯ?
ಏನು ಸುಳ್ಳು ಹೇಳುದು?
ಇಲ್ಲಿವರೆಗೆ ಸುಳ್ಳು ಹೇಳಿ ಬಂದ್ಕೊಂಡಿದ್ದೀನಿ ನೀನು. ಮತ್ತೆ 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 ಅದನ್ನೇ ಹೇಳ್ತೀಯ.
ಆ ಕಾರಣದಲ್ಲಿ ಗೆದ್ದದ್ದು ಯಾರು?
ಯಾರು?
ಯಾರು? ನೀನಲ್ಲ, ಕೃಷ್ಣನ ತಂತ್ರಗಾರಿಕೆ ಗೆದ್ದದ್ದು.
ಕರ್ಣಾರ್ಜುನರ ಕಾಳಗದಲ್ಲಿ ನಿದ್ದೆ ಕಣ್ಣಲ್ಲಿ ಬಂದಿದ್ಯಾ?
ಹಾ, ಯಾರು? ನಾನು ಸರಿ ಇದ್ದೆ.
ನಿದ್ದೆ ಮಾಡಿ ಬಂದಿದ್ದೆ.
ನಾನು ಕಾರಣದಲ್ಲಿ ಬಾಯಿ ಬಿಟ್ಟು ನಿನ್ಕೊಂಡಿರಬಹುದು.
ಮತ್ತೆ ಕರ್ಣ ಭೀಮನ ಯುದ್ಧ ಅಲ್ಲ, ಕರ್ಣ ಅರ್ಜುನರ ಯುದ್ಧ ಗೆದ್ದವ ನಾನು.
ಹಾ, ಹೌದಾ? ನೀನು ಬರೇ ಹೆಳೆ ಮಾತ್ರಕ್ಕೆ ಮಾತ್ರ ಬಿಟ್ಟು ಮತ್ತೆಂತದ್ದಿಲ್ಲ.
ಮತ್ತೆ
ಎಲ್ಲ ಮಾಡಿಸಿದ್ದು ಕೃಷ್ಣ. ಇನ್ನು ನಿನಗೆ ಗೆಲ್ಲಬೇಕೆನ್ನುವ ಮನಸ್ಸುಂಟು ಅಂತ ಆದ್ರೆ ಕರೆ ಸೂತತ್ವಕ್ಕೆ ಹರಿ. ನಿನ್ನ ಕೇತನ ಯಾವುದು?
ಕಪ್ಪಿ.
ಆ ಕಪಿ ಬರಲಿ ಈಗ.
ಹಾ,
ಆವಾಗ ರಾಮರಾವಣನ ಯುದ್ಧ ಕಂಡಿದ್ದೇನೆ.
ಹೌದು.
ಇದೆಂತ ಯುದ್ಧ ಅಂತ ಬೆಳ್ತಿರುಗಿ ಕುಳಿತಿದ್ದಾರೆ.
ಹಾ,
ಅವನ ಮುಖ ತಿರುಗಿಸಬೇಕು ಅಂತ ಆದ್ರೆ ಮತ್ತೊಮ್ಮೆ ಕರೆ ಹೋರಾಟಕ್ಕೆ ಬಂದು
ನಿನ್ನೆಲ್ಲ ಗೆಲ್ಲಬೇಕಾದ್ರೆ ಯಾರು ಬರಬೇಕು?
ಕರಸು ಸೂತತ್ವಕ್ಕೆ ಹರಿಯ ತೊಲಗಿರಿಸೈ ಕಾಡಿದ ಕಪಿಯ.
ಕೊಡ ಕುರಿ ನೀನು.
ಈಗ ಆವಾಗ ಒಂದು ಬೆರಳು ತೋರಿಸ್ತಾ ಇದ್ದ, ಈಗ ಐದು ಬೆರಳು ತೋರಿಸ್ತಾ ಶುರು ಮಾಡಿದೀನಿ.
ತಡಿಯ, ಎಷ್ಟೋ ಕಡಿಮೆ ಎರಡು ಎರಡು ಕೈ ತೋರಿಸ್ಬೇಕು ನಿನಗೆ.
ಹೌದಾ?
ಕೊಡ ಕುರಿಯಾದ ನಿನ್ನನ್ನ ಗೆಲ್ಲುವುದಕ್ಕೆ ಹರಿಯ ಸಹಾಯ ಬೇಡ, ಪಾರ್ಥನ ಸ್ವಯಂ ಶಕ್ತಿ ಸಾಕು.
ಹಾ ಹಾ, ಬಡ ಕುರಿಯ?
ಮತ್ತೆ
ನಾನು ಕುರಿಯಲ್ಲ, ಕರಿ ಕರಿ ಕರಿ.
ಯಾರು ಕರಿಯ? ಉಣ್ಣುವುದಕ್ಕ?
ಯಾವ ಕರಿ?
ಉಣ್ಣುವ ಕರಿಯ.
ಆ ಕರಿ ಅಲ್ಲ,
ಮತ್ತೆ
ಕರಿ ಅಂದ್ರೆ ಆನೆ.
ನಾನು
100 ಕರಿಯ ಬಲವುಳ್ಳವ ನಾನು.
ನಿನ್ನ ನೂರು ಕರಿಯ ಬಲ ನಾನು ಪೆಟ್ಟು ಕೊಡುವಾಗ ಎಲ್ಲಿ ಹೋಗಿದ್ದ?
ನನಗೆ ಹೊಡಿಬೇಕು.
ನಿನ್ನ ಬೆನ್ನಲ್ಲಿ ನೋಡುವ ಸೊಂಡೆ ಬಂದದ್ದು. ಆವಾಗ ಆವಾಗ ಕರಿಯಲ್ಲಿ ಹೋಗಿತ್ತು.
ಬೆನ್ನು ಅಗಲ ಉಂಟು, ಕೊಡುವ ಕೈ ಉದ್ದ ಉಂಟು. ನಮಗೆ ತಕೊಳ್ಳಿಗೂ ಗೊತ್ತುಂಟು, ಕೊಡ್ಲಿಕ್ಕೂ ಗೊತ್ತುಂಟು.
ಈಗ ಕೊಡುವವರು ಯಾರು?
ಕೊಡದೆ ಬಿಟ್ಟದ್ದು ಯಾಕೆ ನಿನ್ನನ್ನು? ತಮ್ಮ ಎನ್ನುವ ಕಾರಣಕ್ಕೋಸ್ಕರವಾಗಿ, ಅಮ್ಮ ಕೇಳಿದ ಉತ್ತರ ಇಲ್ಲ ಎನ್ನುವ ಕಾರಣಕ್ಕಾಗಿ ಬಿಟ್ಟಿದ್ದೇನೆ. ಇನ್ನು ಆ ಪ್ರಶ್ನೆಯೇ ಇಲ್ಲ. ತಮ್ಮನ ಕಥೆ ಮುಗೀತಂತ ಭಾವಿಸು.
ಹೌದಾ?
ಸುರಪನಂದರ ರಾಗ ಫಲವೇ ಸುರಪನಂದರ ರಾಗ ಫಲವೇ ನಿಂದಿಸುದ ಪಚಾರಿಸಿದ
ಗೆಲ್ಲುವುದೇ ನಾನು.
ಹಾ, ಹೊಡೆ ಬಿದ್ರು
ಸತ್ಯ ಹೇಳು, ಸತ್ಯ ಹೇಳು. ನೀನು ಹೋದ ಪಟ್ಟ ಮನೆ ಯಾವ್ದು ಹೇಳು?
ಯಾಕೆ?
ಯಾವುದೋ ಪಟ್ಟ ಮನೆ ಹೋಗಿ ಬೂದಿ ತಗೊಂಡು ಬಂದಿದ್ದೀನಿ ನೀನು.
ನಾನಾ?
ಹಾಗಾಗಿ ನನಗೆ ಮುಖ ಸುತ್ತ ಆಗ್ತಾ ಉಂಟು, ಕೈ ಎತ್ತಲಿಕ್ಕೆ ಆಗುವುದಿಲ್ಲ.
ಹಾ ಹಾ, ಇವತ್ತು ಮಾತ್ರ
ಬಹುಶಃ ನಾನು ಕೈ ಎತ್ತದೆ ಹಾಗೆ ಎನ್ನುವ ಹಾಗೆ ನೀನು ಯಾವುದೋ ಪಟ್ಟ ಮನೆ ಹೋಗಿ ಬೂದಿ ತಗೊಂಡು ಬಂದಿದ್ದೀನಿ.
ಇದೆಲ್ಲ ಎಂತ ಮಾತ ನಿನ್ನದು?
ಏನೋ ಒಂದು ತಂತ್ರಗಾರಿಕೆ ಮಾರಾಯ ನಿನ್ನ.
ಅರರೆ ಬಕೋದರ ಗೆದ್ದು
ಒಂದೆರಡು ಆನೆಯ ಬಲ ಅಲ್ಲ, 100 ಆನೆಯ ಬಲ.
ಎಲ್ಲ ನನ್ನ ಮುಂದೆ.
ಗದಾ ಗದಾ ಸಾಮಾನ್ಯದಲ್ಲ.
ದಂಡ
ನಿನ್ನ ಎದೆ ಮೇಲೆ ಬಿದ್ದರೆ ಎದೆ ಒಡೆದು ಹೋಗ್ಬೇಕು.
ಬಿದ್ದರೆ ಹೌದು, ಎತ್ತಕ್ಕಾಗುದಿಲ್ಲ.
ಹೌದು, ಎತ್ತಲಿಕ್ಕೆ ಆಗುದಿಲ್ಲ. ಏನ್ ಮಾಡುವ?
ನನಗೆ ಗೊತ್ತದು, ನಿನಗೆ ಇತ್ತೀಚೆಗೆ ಎತ್ತಲಿಕ್ಕೆ ಆಗುದಿಲ್ಲ. ಅದು ಮಾತ್ರ ಎಂತದ?
ನೀನು ಅದೆಲ್ಲ ಹೇಳ್ಬೇಡ.
ಯಾಕೆ?
ಯಾವತ್ತೂ ಎತ್ತಿಯಾನು ಭೀಮ.
ಆದ್ರೆ ಇವತ್ತು ಗೊತ್ತಿಲ್ಲ.
ಯಾಕಾಗುವುದಿಲ್ಲ? ಅದೇ ಮುಂದೆ ಸುತ್ತಾಗ್ತಾ ಉಂಟು.
ಅಲ್ಲ ಅಲ್ಲ, ಆನೆ ಬಿದ್ರು ಚಂದ, ಎದ್ರು ಚಂದ. ಈ ವೃಕೋದರ ಎದ್ರು ಚಂದ, ಬಿದ್ರು ಚಂದ.
ಏನ್ ಮಾಡುದು, ನಮ್ಮ ಗ್ರಾಚಾರ ಸರಿ ಇಲ್ಲ ಇದು.
ಮೂರಾನೆಯ ಬಲ ಇದ್ದ ನೀನು.
ಬಹುಶಃ ಎತ್ತುಗಳಿಗೆ ಒಳ್ಳೇದಿಲ್ಲ.
ಹೌದಪ್ಪ.
ಹೇಳೋರಿಗೊಂದು ಕಾಲ, ಕೇಳೋರಿಗೊಂದು ಕಾಲ. ಹೇಳ್ಕೊ, ಹೇಳ್ಕೊ.
ಏ, ನಿನ್ನ ಸಾಹಸ, ನಿನ್ನ ಪರಾಕ್ರಮ, ಪದ ಗದ ದಂಡ ಏನಾಯಿತು?
ಹೇಳ್ಕೊ. ಎಲ್ಲ ಕೈಯಲ್ಲೇ ಉಂಟು.
ಮೂರು ಕರಿಯಾನೆಯ ಬಲ ಎಲ್ಲೇ ಹೋಯಿತು? ನಿನಗೆ ಒಂದು ಇಷ್ಟು ಶಕ್ತಿ ಇದ್ದರೆ ತಲೆ ಎತ್ತು.
ತಾಳದಿರು ಗರ್ವ ಕಿರೀಟಿ
ನಿನಗೆ ಒಂದಲ್ಲ, ನಾನು ಒಂದು ಸಲ ಕೈ ಎತ್ತಿದ್ರೆ ಒಂಬತ್ತು ಬಿಡ್ತೇನೆ ಈಗ.
ಒಂದೇ ಹೊಡ್ತ. ಯಾರು? ಬಿಡ, ಬಿಡ.
ಹೊಡಿಯ.
ಬಿಡ.
ಹೊಡಿಯ.
ನೀನ್ ಬಿಡ.
ನೀನ್ ಹೊಡಿಯ.
ನೀನ್ ಮೊದಲು ಬಿಡ.
ಹೊಡಿಯ.
ನೀನ್ ಬಿಟ್ಟು ತೋರ್ಸ. ನೀನ್ ಬಿಟ್ಟು ತೋರ್ಸ.
ಎಂತದ್ದು ನಾನು ಮಾಡುದು? ಬಿಡುವುದು ಕೊಟ್ರೆ ಏ, ಏನ?
ಆ, ಮಾತು ಮಾತಿಗೆ ನೀನು ಬೆರಳು ತೋರಿಸಿ ಮಾತಾಡಬೇಡ.
ಮತ್ತೆ ನೀನೆಂತದ್ದು ಮಾಡ್ತೀಯ ಬೇರೆ?
ಏ ಪಾರ್ಥ!
ಭೀಮ!
ಎಲ್ಲ ಇವನು.
ಮತ್ತೆ?
ಏ ಭೀಮ! ಎಲ್ಲಿವರೆಗೆ ಮುಂದುವರೆದಿದ್ದಿ ನೀನು?
ಮತ್ತೆ?
ಇಲ್ಲಪ್ಪ, ನಿನ್ನ ಅಹಂಕಾರಕ್ಕೆ ಮಿತಿಯೇ ಇಲ್ಲ. ಅಹಂಕಾರ ಅತಿ ಆಯಿತು.
ಏನ್ ಮಾಡ್ತಿ?
ನಿನ್ನ ಗರ್ವಕ್ಕೆ ಮತ್ತರಿಯದೇ ಇದ್ದರೆ ನಾನು ಭೀಮಸೇನ ನೆನಪಿರಲಿ.
ನೀನು ಮತ್ತಾರೀತಿಯ ನೀನಾದ್ರೂ ಮದ್ದಿನ ಗುಳಿಗೆಯನ್ನ ತಿಂದು ನೀನುಡಿಸಿಕೊಳ್ಳುವುದಕ್ಕೆ ಪಾರ್ಥ ಸಿದ್ಧ.
ಮತ್ತರಿದ್ದೇನೆ. ಹೌದಾ?
ಅರಿಯ ಅರಿಯ.
ಹರಿತೇನೆ ನೋಡು.
ನಿನಗಿರದೇ ಕೆಲಸ.
ತಯಾರು ಮಾಡ್ತೇನೆ ನೋಡು.
ಸರಿಯಾದ.
ಎಂತ ಗುಳಿಗೆ ನೋಡು. ಇಂದು ನೀನು ಸಾಯಲೇಬೇಕು. ಆಗ ಹೋಗ.
ಏನು?
ಹೋಗ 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 ಹೋಗ.
ಹೋಗ್ತಾ ಇದ್ದೇನೆ, ಹಿಂದೆಂತ ಬರುವುದು?
ಹರಿತೇನೆ ಗುಳಿಗೆ.
ನೀನು ಹರ್ಕೊಂಡೇ ಇರು.
ತಯಾರಾಗುತ್ತಿರ್ಲಿಕ್ಕೆ.
ಇದೆ ನೋಡಿ ನಿನಗೆ.
ಪ್ರಾಯಶ್ಚಿತ್ತ ಮಾಡ್ತೇನೆ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಮೇಲಿಂದ ಮೇಲೆಗೆ ಸೋಲಾಗುತ್ತಾ ಇದೆ. ಗೆಲ್ಲುವುದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಆದರೆ ಇವನಿಗೆ ಸರಿಯಾದ ಪ್ರಾಯಶ್ಚಿತ್ತ ಆಗಲೇಬೇಕು.
ಹೌದು.
ಇವನಿಗೆ ಅಪಮಾನ ಆಗಬೇಕು. ತಲೆ ಎತ್ತಿದ್ರೂ ಹಾಗಾಗಬಾರದು. ಆ ರೀತಿ ಅಪಮಾನ ಮಾಡಬೇಕು ಅಂತ ಆದ್ರೆ ನಾನೇ ಅಲ್ಲ, ನಮ್ಮಲ್ಲಿ ಜನ ಇಲ್ಲ ಈಗ. ಇವನಿಗೆ ಹೆಂಗಸರಿಂದ ಹೊಡೆಸಬೇಕು. ಇವನು ಮರ್ಯಾದೆ ತೆಗಿಬೇಕಾದ್ರೆ ಹೆಂಗಸರು ಹೊಡಿಬೇಕು.
ಹೌದು.
ಅದು ಬೇರೆ ಯಾವ ಹೆಂಗಸರಲ್ಲ, ಇವನು ಹೆಂಡತಿಯನ್ನು ಹೊಡಿಬೇಕು. ಹಾಗೆ ಮಾಡ್ತೇನೆ ಈಗ. ಈಗ ಯೋಚನೆ ಆಯಿತು.
ಏನು?
ನಮ್ಮಲ್ಲಿ ಸರಿಯಾದ ಅಸ್ತ್ರ ಇಲ್ವೋ? ಇವನೇ ತಂದವಳು ಆ ದ್ರುಪದಜೆ. ಪಾಂಚಾಲ ಐವರ ಹೆಂಡತಿಯಾಗಿದ್ದಾಳೆ ಈಗ ಇವರು ತಂದ ಮೇಲೆ. ಈ ವರ್ಷ ನಮ್ಮ ಮೇಳದಲ್ಲಿದ್ದಾಳೆ.
ವರ್ಷಕ್ಕೊಂದೊಂದು ಬಾರಿ ಪ್ರತಿಯೊಂದು ಸಂದರ್ಭದಲ್ಲಿಯೂ ಒಬ್ಬೊಬ್ಬರನ್ನ ಸೇರುವಂತಹ ಕ್ರಮ ನಾವು ಇಟ್ಕೊಂಡಿದ್ದೇವೆ. ಹಾಗಾಗಿ ಪಾಂಡವರ ಇವರಾದಂತಹ ನಾವು ವರಿಸಿದ ಪಂಚವಲ್ಲಭೆಯಾದವಳು ಈ ವರ್ಷ ನನ್ನ ಆಳ್ವಿಕೆಯಲ್ಲಿದ್ದಾಳೆ. ದ್ರೌಪದಿಯನ್ನು ಪ್ರಚೋದಿಸಿ ಇವರ ಮೇಲೆ ಎರಗಬಿಟ್ಟೆ ಅಂತಾದರೆ ಖಂಡಿತ ಇವರನ್ನು ಗಾರುಗಡಿಸಿದ್ದಾಳೆ. ಹಾಗಾಗಿ ಆಚೆಗೆ ಹೋಗಿ ಅವಳನ್ನು ಸನ್ನದ್ಧನಾಗಿ ಮಾಡಿ ಕಳಿಸ್ತೇನೆ.